ನಾನೀಗ ಸದ್ಯ ಬೆಂಗಳೂರಿನ ಯಶವಂತಪುರ BMTC bus ನಿಲ್ದಾಣದ ಒಳಭಾಗದಲ್ಲಿದ್ದೀನಿ. ಈಗಾಗಲೇ ಸುಮಾರು 1.5-2 ಗಂಟೆಯಿಂದನೂ ಕೂಡ ಪ್ರಯಾಣಿಕರು ಬಸ್ಸಿಗಾಗಿ ಕಾಯ್ತಾ ಇರುವಂಥದ್ದು. ಅಂದರೆ ಪರೀಕ್ಷೆಗೆ ಕೂಡ ಕಾಯ್ತಾ ಇರುವಂತಹ ಮಹಿಳಾ ಪ್ರಯಾಣಿಕರು ಅನ್ನು ಕೂಡ ನೀವು ಗಮನಿಸ್ಬೋದು. ಅಂದರೆ ಇವರು ಸುಮಾರು 1-1.5 ಗಂಟೆಯಿಂದ ಈ ಒಂದು BMTC ಅಂದರೆ ಯಶವಂತಪುರ BMTC bus ನಿಲ್ದಾಣದಲ್ಲಿ ಕಾಯ್ತಾ ಇರುವಂಥದ್ದು. ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಹಿನ್ನೆಲೆಯಲ್ಲಿ ಬಹುತೇಕ ಬಸ್ಸುಗಳ ಸಂಖ್ಯೆ ಇವತ್ತು ಕಡಿಮೆ ಇದೆ. ಹಾಗಾಗಿ ಪ್ರಯಾಣಿಕರ ಸಂಚಾರದಲ್ಲಿ ವ್ಯತ್ಯಯ ಆಗ್ತಿರುವಂಥದ್ದು. ಈಗಾಗಲೇ ಏನು ಪರೀಕ್ಷೆಗೆ ಹೋಗುವಂತಹ ವಿದ್ಯಾರ್ಥಿನಿ ಈಗ bus ನಿಲ್ದಾಣದಲ್ಲಿ ಸುಮಾರು 1.5 ಗಂಟೆಯಿಂದ ಕಾಯ್ತಿರುವಂಥದ್ದು. ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕಿತ್ತು, ಪರ್ಯಾಯ ವ್ಯವಸ್ಥೆ ಮಾಡಬೇಕಾಗಿತ್ತು ಅನ್ನುವಂತಹ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಹಾಗಿದ್ರೆ ಎಷ್ಟು ಗಂಟೆಗೆ ಬಂದ್ರು ವಿದ್ಯಾರ್ಥಿನಿ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಮೇಡಮ್, ಎಷ್ಟು ಗಂಟೆಯಿಂದ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ bus ನಿಲ್ದಾಣದಲ್ಲಿ? ಸರ್ಕಾರಕ್ಕೆ ಏನ್ ಹೇಳ್ತೀರಾ ನೀವು ಅನ್ನ?
No, I don't want to speak, please. ಇಲ್ಲ ಇಲ್ಲ.
ಒಂದು ಸರ್, 1.5 ಗಂಟೆಯಿಂದ ಇಲ್ಲಿ ಕಾಯ್ತಾ ಇದ್ದೀವಿ ಯಶವಂತಪುರ bus ಸ್ಟ್ಯಾಂಡಲ್ಲಿ. ಆದರೆ ಇಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ. ತುಂಬ ತೊಂದರೆ ಆಗ್ತಾ ಇದೆ ವಿದ್ಯಾರ್ಥಿಗಳಿಗೆ. ಮತ್ತು ಇವರು ಎಕ್ಸಾಮು ಇವೆಲ್ಲ ಇದೆ, ಪರೀಕ್ಷೆ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ ಇದೆ ಇವತ್ತು. ಅವರಿಗೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಸುಮಾರು ಅವರಿಗೆ ಈ ರಾಜ್ಯ ಸರ್ಕಾರ ಸಾರಿಗೆ ನೌಕರರು ಅವ್ರದ್ದು ಸುಮಾರು ಬೇಡಿಕೆಗಳು ಇದೆ. ಅದನ್ನು ಅವರು ಸರ್ಕಾರ ಇದನ್ನು ಎಚ್ಚೆತ್ತು ಆದಷ್ಟು ಬೇಗ ಅವರಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಸರ್ಕಾರಿ ನೌಕರರ ಜೀವನವೂ ಅಂತ ಒಂದು ಇದೆ ಅಲ್ವಾ? ಅದಕ್ಕೋಸ್ಕರ ಅವರು ಸುಮ್ಮನೆ ಪುಕ್ಷಟೆ ದುಡಿಸ್ಕೊಂಡು ಅವ್ರಿಗೆ ಕೆಲಸ ಕೊಡಲ್ಲ ಅಂತ ದುಡ್ಡು ಕೊಡಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಇದು ನ್ಯಾಯ? ಅವರಿಗೆ ಒಳ್ಳೆ ಒಂದು ಒಂದು ಅವ್ರ ಬೇಡಿಕೆನ ಈಡೇರಿಸ್ಬೇಕಂತ ಆದಷ್ಟು ಬೇಗ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಹಾಗಿದ್ರೆ ಸರ್ಕಾರಿ ನೌಕರರ ಸಾರಿಗೆ ನೌಕರರ ಮುಷ್ಕರಕ್ಕೆ ನಿಮ್ಮ ಸಾಕ ಅಂದ್ರೆ ಬೇಡಿಕೆ ಈಡೇರಿಸಬೇಕನ್ನೋ ನಿಟ್ಟಿನಲ್ಲಿ ಮುಷ್ಕರಕ್ಕೆ ನೀವು ಬೆಂಬಲ ಸೂಚಿಸ್ತೀರಾ? ಹಾಗಾದ್ರೆ
ಖಂಡಿತ ಖಂಡಿತ, ಇದು ಸರ್ಕಾರಿ ಸಾರಿಗೆ ನೌಕರರ ಬೆಂಬಲ ನಾವು ಖಂಡಿತ ಸೂಚಿಸ್ತೀವಿ, ಅವರಿಗೆ ಬೆಂಬಲ ಕೊಡ್ತೀವಿ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ಏನ್ ಹೇಳ್ತೀರಿ?
ಸಿದ್ದರಾಮಯ್ಯ ಸಾಹೇಬರು ಇದನ್ನು ಬೇಗ ಅವ್ರದ್ದು ಒಂದು ಜೀವನ ಅಂತ ಇದೆ, ಆದಷ್ಟು ಬೇಗ ಅವರಿಗೆ ಅರಿಯರ್ಸು ಬರ್ತಕ್ಕಂಥ ಭತ್ಯೆಗಳು ಏನಿದ್ದಾವೆ ಮತ್ತು ಅವರ ಸಂಬಳ ಎಲ್ಲದೂ, ಅವರು ಕರೋನಾ ಟೈಮಲ್ಲಿ ತುಂಬ ಕಷ್ಟಪಟ್ಟು ಅವರು ಕೆಲಸ ನಿರ್ವಹಿಸಿದ್ದಾರೆ. ಆ ದುಡ್ಡು ಅವರಿಗೆ ಬರಲ್ಲ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ? ಇದನ್ನು ಆದಷ್ಟು ಬೇಗ ಸರ್ಕಾರ ಬಗೆಹರಿಸ್ಬೇಕಂತ ನಮ್ಮಲ್ಲಿ ಮನವಿ ಒಂದು.
ಎಸ್, ಇದಿಷ್ಟು ಪ್ರಯಾಣಿಕರು ಹೇಳುವಂಥದ್ದು. ಹಾಗೆ ನನ್ನೊಂದಿಗೆ ಇನ್ನೊಬ್ರು ಮಹಿಳಾ ಪ್ರಯಾಣಿಕರಿದ್ದಾರೆ. ಎಷ್ಟು ಗಂಟೆಯಿಂದ ಆ bus ನಿಲ್ದಾಣದಲ್ಲಿ ಕಾಯ್ತಾ ಇದ್ದಾರೆ ಬಸ್ಸಿಗಾಗಿ ಕೇಳೋಣ ಬನ್ನಿ. ಅಮ್ಮ, ನೀವು ಎಷ್ಟು ಗಂಟೆಗೆ bus ನಿಲ್ದಾಣಕ್ಕೆ ಬಂದ್ರಿ, ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ, ಎಲ್ಲಿ ಹೋಗ್ಬೇಕು?
ಯಶವಂತಪುರ ಇದಕ್ಕೆ ಹೋಗ್ಬೇಕು ನಾವು, ಹೆಬ್ಬಾಳ ಹೋಗ್ಬೇಕು.
ಅಂದ್ರೆ ಎಷ್ಟು ಗಂಟೆಗೆ ನೀವು ಬಂದ್ರಿ bus ಸ್ಟ್ಯಾಂಡಿಗೆ?
ಹೆಬ್ಬಾಳ. 7 ಗಂಟೆಗೆ ಬಂದೆ. 7 ಗಂಟೆಯಿಂದ ಕಾಯ್ತಾ
bus ಬರ್ತಾ ಇಲ್ಲ, ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಿ?
ಬರ್ತಾ ಇಲ್ಲ. ನಾವೇನಿಲ್ಲ,
ಎಸ್, ಇದಿಷ್ಟು ಪ್ರಯಾಣಿಕರು ಹೇಳುವಂಥದ್ದು. ಸುಮಾರು 2-3 ಗಂಟೆಗಳಿಂದ ನಾವು ಬಸ್ಸಿಗಾಗಿ ಕಾಯ್ತಾ ಇದ್ದೀವಿ, ಆದರೆ ಎಂದಿನಂತೆ ಬಸ್ಸಿನ ವ್ಯವಸ್ಥೆ ಇವತ್ತು ಇಲ್ಲ ಅನ್ನುವಂತಹ ಮಾತುಗಳನ್ನು ಪ್ರಯಾಣಿಕರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.